Hi hello friends, welcome to my channel. Friends, ನಿಮಗೋಸ್ಕರ ಇವತ್ತು ಹೊಸ ಹೊಸ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಸೊ ನನ್ನ ವಿಡಿಯೋಗಳು ಇಷ್ಟ ಆದರೆ ಸೊ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ವಿಡಿಯೋನ ಅರ್ಧ ಬರ್ಧ ನೋಡಬೇಡಿ ಪ್ಲೀಸ್, ಕಡೆವರೆಗೂ ನೋಡಿ ಅಂತ ಹೇಳ್ತಾ ಸೊ ಹಾಗಾದರೆ ನೋಡ್ಕೊಂಬರೋಣ. ನಾನೀಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂಥ ಈ ಫ್ಯಾನ್ಸಿ ವಾಲೆ ಟಾಪ್ಸ್ ವಾಲೆ ಅಂತೂ ತುಂಬಾ ಮುದ್ದಾಗಿದೆ. ಇದರ ಗ್ರಾಮ್ ಬಂದ್ಬಿಟ್ಟು ಏ ಟೂ ಪಾಯಿಂಟ್ ಫೈವ್ ಅಂದರೆ ಎರಡೂವರೆ ಗ್ರಾಮಲ್ಲಿ ಸಿಗ್ತಾ ಇರುವಂಥ ಈ ಮುದ್ದಾದ ವಾಲೆ. ಸೊ ಏನಾದರೂ ನೀವು ತೊಗೊಬೇಕು ಈ ಡಿಸೈನ್ಸ್ ಇಷ್ಟ ಆದರೆ, ಸೊ ತುಂಬ ಕಡಿಮೆ ಬೆಲೆಗೆ ಕಡಿಮೆ ಕಡಿಮೆ ಗ್ರಾಮಲ್ಲಿ ನೀವು ಪರ್ಚೇಸ್ ಮಾಡಬೇಕು ಅಂದರೆ ಸೊ ಈ ರೀತಿಯ ಒಂದು ಇಯರಿಂಗ್ಸ್ನ ತೊಗೊಳ್ಳಿ. ಪುಟಾಣಿ ಇಯರಿಂಗ್ಸು ತುಂಬ ಚೆನ್ನಾಗಿದೆ. ಒಂದು ಅಟ್ರಾಕ್ಟಿವ್ ಕಲೆಕ್ಷನ್ ಆಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ಪುಟ್ ಪುಟ್ ಮಕ್ಳಿಗಾಗಿರ್ಬೋದು, ಅಥವಾ ಹೌಸ್ ಹೌಸ್ ವೈಫ್ ಮನೇಲಿ ಯೂಸ್ ಮಾಡುವಂತಹ ಅವ್ರಿಗೆ ಈ ಒಂದು ಸಲಹೆ ಅಂತ ಹೇಳ್ತಾ ಇದ್ದೀನಿ. ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಅವ್ರ ಕಡೆಯಿಂದ ಒಳ್ಳೆ ಆಪ್ಷನ್ ಬಂದಿದೆ. ಎರಡೂವರೆ ಗ್ರಾಮಲ್ಲಿ ಸಿಗ್ತಾ ಇದೆ. ಮುದ್ದಾದ ಕಲೆಕ್ಷನ್ ಫ್ರೆಂಡ್ಸ್. ಹಾಗಾದರೆ ನೀವೇನಾದರೂ ತೊಗೊಳ್ತೀವಿ ಅನ್ನೋರು ಸೊ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕರೆ ಮಾಡಿದ್ರೆ ನೀವು ಸೊ ಎಷ್ಟು ಗ್ರಾಮ್ಗೆ ಮಾಡಿಕೊಂಡ್ರೆ ಒಳ್ಳೆಯದು, ಎಷ್ಟು ಗ್ರಾಮಲ್ಲಿ ಸೊ ಎಷ್ಟು ಬೆಲೆಗೆ ಸಿಗುತ್ತೆ ಅನ್ನೋದನ್ನ ನಾನು ಫುಲ್ ಡೀಟೇಲ್ಸ್ನ ನಾನು ನಿಮಗೆ ವಾಟ್ಸಪ್ ಮೂಲಕ ತಿಳಿಸ್ಕೊಡ್ತೀನಿ. ಸೊ ಹಾಗಾದರೆ ಆರ್ ಆರ್ ಗೋಲ್ಡ್ ಪ್ಯಾಲೇಸ್ ಅರಕಲಗೂಡು ಅಂತ ಹೇಳ್ಬಿಟ್ಟು ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ. ಈ ಕೂಡಲೇ ನೀವು ಸೊ ಪರ್ಚೇಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಈ ಕೂಡಲೇ ಮೆಸೇಜ್ ಮಾಡಿ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಈ ಮುದ್ದಾಗಿರುವಂಥ ವಾಲೆ ಎಲ್ಲಿ ಸಿಗುತ್ತಪ್ಪ, ಇಷ್ಟು ಚೆನ್ನಾಗಿದೆ, ಒಂಥರ ಪಾರ್ಟಿ ವೇರ್ಗಾಗಿರ್ಬೋದು, ಔಟಿಂಗ್ ಒಳ್ಳೆ ಮುದ್ದಾಗಿರುತ್ತೆ. ಡ್ರೆಸ್ ಮೇಲಾಗಿರ್ಬೋದು, ಸ್ಯಾರಿ ಮೇಲಾಗಿರ್ಬೋದು, ವೇರ್ ಮಾಡಿದ್ರೆ ತುಂಬ ಮುದ್ದಾಗಿ ಕಾಣಿಸುತ್ತೆ ಅಂತ ಅನ್ನೋರು ಕೂಡಲೇ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ. ಈ ಮುದ್ದಾಗಿರುವ ಕಲೆಕ್ಷನ್ ಸಿಗ್ತಾ ಇದೆ ತುಂಬ ಕಡಿಮೆ ಬೆಲೆಗೆ, ಸೊ ಫಿಫ್ ಫೈವ್ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ. ಹಾಗಾದರೆ ನೀವೇನಾದರೂ ತೊಗೊತೀವಿ ಅನ್ನೋರು ಸೊ ಕಮೆಂಟ್ಸ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಈ ಒಂದು ನೆಕ್ಲೆಸ್ ಬಗ್ಗೆ ನಿಮಗೆ ತುಂಬಾ ಗೊತ್ತಿರುತ್ತೆ ಅಂದ್ಕೊತೀನಿ. ಯಾಕಂದರೆ ಈಗ ಆಲ್ಮೋಸ್ಟ್ ಎಲ್ಲರೂ ಸಹ ಇಂಥ ಒಂದು ಗೋಲ್ಡ್ ನೆಕ್ಲೆಸ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಯಾಕಂದರೆ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ವಿತ್ ಏನಪ್ಪ ಅಂದರೆ ನಾವೇ ಮಾಡ್ಕೊಬೋದು ಅನ್ನೋ ಒಂದು ಕ್ಯೂರಿಯಾಸಿಟಿ. ಹೌದು ಫ್ರೆಂಡ್ಸ್, ನೆಕ್ಲೆಸ್ನ ಪುಟ್ ಪುಟಾಣಿ ನೆಕ್ಲೆಸ್ನ ನಾವು ಮನೇಲಿ ಮಾಡ್ಕೊಬೋದು. ಹೇಗಪ್ಪ ಅನ್ನೋರು ನೀವು ನೋಡ್ತಾ, ನಾನು ತೋರಿಸ್ತಾ ಇದ್ದೀನಿ. ಆ ಒಂದು ಗೋಲ್ಡ್ ಮಣಿನ ನಾವು ಫಸ್ಟು ಪರ್ಚೇಸ್ ಮಾಡ್ಕೊಂಬರಬೇಕು. ಸೊ ಒಂದು ಗ್ರಾಮ್ ಎರಡು ಗ್ರಾಮ್ಗೆ ಪುಟ್ ಪುಟಾಣಿ ಗೋಲ್ಡ್ ಮಣಿಗಳು ಸಿಗ್ತವೆ, ಎಷ್ಟೊಂದು ಗೋಲ್ಡ್ ಮಣಿ ಬರ್ತವೆ. ಅದ್ರ ಜೊತೆಗೆ ಈ ರೀತಿಯ ಒಂದು ಸ್ಟೋನ್, ಅಂದರೆ ಇಲ್ಲಿ ತೋರಿಸ್ತಾ ಇರುವ ಈ ಗ್ಲಾಸ್ ಮೆಟಲ್ಸ್ ಬಂದು ತುಂಬಾ ಒಂದು ಜೇಡಾದಲ್ಲಿ ಮಾಡಿರ್ತಾರೆ. ಪ್ಲೈನಲ್ಲೂ ಸಿಗುತ್ತೆ ನಿಮಗೆ, ಯಾವ ಕಲರ್ ವೈಸು ಆ ಥರ ಸಿಗುತ್ತೆ. ಈ ಲೀವ್ಸ್ ಬಂದ್ಬಿಟ್ಟು ಗ್ಲಾಸ್ ವರ್ಕಿಂದು ತುಂಬ ಚೆನ್ನಾಗಿರುತ್ತೆ. ಹವಳದಲ್ಲೂ ಸಹ ನೀವು ಮಾಡ್ಕೊಬೋದು. ಮತ್ತು ಅದಕ್ಕೆ ಸಪ್ರೇಟ್ ವೈರ್ ಥರ ಒಂದು ದಾರ ಸಿಗುತ್ತೆ. ಸೊ ಕೆಲವರು ತಾಮ್ರದ ದಾರನೂ ಯೂಸ್ ಮಾಡ್ತಾರೆ, ಕೆಲವರು ಸೊ ಗೋಲ್ಡಿಂದು ಯೂಸ್ ಮಾಡ್ತಾರೆ. ಮತ್ತು ಕಾಮನಾಗಿ ಹಿಂದೆಗಡೆ ನಾಟ್ ಡಿಸೈನ್ಸ್ಗೆ ದಾರಾನ ನೆಕ್ಲೆಸಿಗೆ ಹಾಕ್ಕೊತಾರಲ್ಲ ಆ ಥರ ದಾರ. ತುಂಬ ಮನೆಯಲ್ಲಿ ಕಡಿಮೆ ಗ್ರಾಮಲ್ಲಿ ಮಾಡ್ಕೊಳ್ಳುವಂಥ ನೆಕ್ಲೆಸ್ಸು ಅಂದರೆ ಇದೊಂದಾಗಿದೆ ಅಂತಲೇ ಹೇಳ್ಬೋದು. ನೀವೇ ಮಾಡ್ಕೊಬೋದು, ತುಂಬ ಮುದ್ದಾಗಿರುತ್ತೆ ಈ ಒಂದು ನೆಕ್ಲೆಸ್ಸು. ಮತ್ತು ಕಲರ್ ಕಾಂಬಿನೇಷನಲ್ಲೂ ಸಿಗ್ತಾ ಇದೆ. ಇವಾಗ ಇಲ್ಲಿ ಒಂದು ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ದಾರೆ. ನೀವು ಬ್ಲೂ ಬದಲಾಗಿ ರೆಡ್ಡು ಸಹ ಹಾಕೊಬೋದು, ಗ್ರೀನು ಹಾಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ.
ಮತ್ತು ಇದರಲ್ಲಿ ಏನಪ್ಪ ಮೇಯ್ನ್ ಕಂಟೆಂಟ್ ಅಂದರೆ, ಈಗ ಗೋಲ್ಡ್ ಮಣಿನ ಯೂಸ್ ಮಾಡಿದರೆ, ಎಷ್ಟು ಗೋಲ್ಡ್ ಮಣಿ ಯೂಸ್ ಮಾಡಿದ್ದಾರೆ, ಎಷ್ಟು ಗ್ರಾಮಲ್ಲಿ ಯೂಸ್ ಮಾಡಿರೋದು ಅನ್ನೋದು ಕನ್ಫ್ಯೂಸ್ ಇರುತ್ತೆ. ಸೊ ಇಲ್ಲಿ ಆಲ್ಮೋಸ್ಟ್ ಅರ್ಧ ಗ್ರಾಮಲ್ಲಿ ಸಿಗುವಂತಹ ಗೋಲ್ಡ್ ಮಣಿಗಳಂತ ಹೇಳ್ತಾ ಇದ್ದೀನಿ. ಒಂದು ಗ್ರಾಮಿಗೆ ತುಂಬಾ ಗೋಲ್ಡ್ ಮಣಿಗಳು ಸಿಗ್ತವೆ. ಪುಟ್ ಪುಟಾಣಿ ಗೋಲ್ಡ್ ಮಣಿ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಸೊ ಅರ್ಧ ಗ್ರಾಮಲ್ಲಿ ಇಷ್ಟೊಂದು ಗೋಲ್ಡ್ ಮಣಿ ಹಾಕಿ ಮಾಡಿರುವಂತಹ ನೆಕ್ಲೆಸ್ಸು ಮುದ್ದಾಗಿದೆ. ಸೊ ನಿಮಗೆ ಯಾವ ಸ್ಯಾರಿ ಮ್ಯಾಚಿಂಗ್ ಬೇಕೋ ಆ ಸ್ಯಾರಿಗೆ ನೀವು ಮಾಡ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಬೇರೆಯವರ ಹತ್ರ ನೀವು ಕೇಳೋ ಬದಲು ನೀವೇ ಪರ್ಚೇಸ್ ಮಾಡಿ ನೀವೇ ಮಾಡ್ಕೊಳ್ಳಿ. ಮುದ್ದಾಗಿರೋ ಕಲೆಕ್ಷನ್ನು ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳ್ಕೊಂಬರೋಣ. ಫ್ರೆಂಡ್ಸ್, ಈ ಒಂದು ಆಕ್ಸೆಸರಿ ನೆಕ್ಲೆಸ್ ನೀವು ನೋಡಿರ್ಬೋದು. Artificial and gold pearl, sorry gold white pearl ಮತ್ತು ಗೋಲ್ಡು ಬೀಡ್ಸ್ ಎಲ್ಲ ಹಾಕ್ಬಿಟ್ಟು ಮಾಡಿರುವಂತಹ ಮುದ್ದಾಗಿರುವಂಥ ಒಂದು ನೆಕ್ಲೆಸ್ ಆಗಿರ್ಬೋದು, ಸರ ಅಂತಲೇ ಹೇಳ್ಬೋದು. ಸೊ ಮುತ್ತಿನ ಸರ ಅಂತಲೇ ಹೇಳಿದ್ರೆ ಏನು ತಪ್ಪಿಲ್ಲ. ಇದ್ರ ಮ್ಯಾಚಿಂಗ್ ಇಯರಿಂಗ್ಸು ಸಹ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಮಾಧವಿ ಸೆಟ್ಸ್ ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ಯಾಕಂದರೆ ಮಾಧವಿ ಸೆಟ್ಸ್ ಅಂತ ಹೇಳ್ಬಿಟ್ರೆ ಕೂಡಲೇ ಸೊ ಜ್ಯುವೆಲರಿ ಶಾಪ್ ಅವ್ರಿಗೆ ಕನ್ಫ್ಯೂಷನ್ ಇಲ್ದಂಗೆ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಈ ಥರ ಮಾಧವಿ ಸೆಟ್ಸ್ ಇಯರಿಂಗ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು ತೋರಿಸಿ ಅಂತ ಹೇಳಿದ್ರೆ ಸೊ ಅವ್ರ ಶಾಪಲ್ಲಿರುವಂಥ ಎಲ್ಲ ರೀತಿಯ ಒಂದು ಸೆಟ್ ಕಲೆಕ್ಷನ್ನ ನಿಮಗೆ ತೋರಿಸ್ತೀವಿ ಅಂತಲೇ ಹೇಳ್ತಾ ಇದ್ದೀನಿ. ಈ ರೀತಿಯ ಸೆಟ್ ಕಲೆಕ್ಷನ್ನು ನಿಮಗೇನಾದರೂ ಬೇಕು, ಕಲರ್ ವೈಸಲ್ಲೂ ಸಿಗ್ತಾ ಇದೆ ಅನ್ನೋರು ಕೇವಲ ಫೈವ್ ಫಿಫ್ಟಿ ರುಪೀಸ್ಗೆ ಸಿಗ್ತಾ ಇದೆ. ಎಲ್ಲಿ ಸಿಗುತ್ತೆ ಅನ್ನೋದೆಲ್ಲ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಇದರಲ್ಲಿ ಮೇಯ್ನ್ ಕಂಟೆಂಟ್ ಬಂದ್ಬಿಟ್ಟು ತುಂಬಾ ಕಲರ್ ವೈಸಲ್ಲೂ ಸಿಗ್ತಾ ಇದೆ ಮತ್ತು ಕರಿಮಣಿ ಸರದಲ್ಲೂ ಯೂಸ್ ಮಾಡಿ ಮಾಡಿದ್ದಾರೆ. ಮತ್ತು ನೀವು ನೋಡ್ಬೋದು, ನಾನು ಒಂದೊಂದು ವೆರೈಟಿ ಸರದಲ್ಲೂ ವೆರೈಟಿ ಒಂದು ಮಣಿಗಳನ್ನ ಯೂಸ್ ಮಾಡಿ ಮಾಡಿರುವಂಥದ್ದು ಅಂತಲೇ ಹೇಳ್ಬೋದು. ಇಲ್ಲಿ ನಾನು ತೋರಿಸ್ತಾ ಇರುವಂತಹ ಈ ಒಂದು ನೆಕ್ಲೆಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಹಾಗೆ ಕರಿಮಣಿ ಸರದಲ್ಲಿ ಈ ಒಂದು ಪರ್ಲು, ವೈಟ್ ಪರ್ಲು ಮತ್ತು ಗೋಲ್ಡ್ ಬೀಡ್ಸ್ ಎಲ್ಲ ಹಾಕಿ ಮಾಡಿರುವ ಒಂದು ಪೆಂಡೆಂಟ್ನ ಕರಿಮಣಿ ಸರಕ್ಕೆ ಅಟ್ಯಾಚ್ ಮಾಡಿದ್ದಾರೆ. ಇದು ಲಾಂಗ್ ಸರವಾಗಿ ನೀವು ಯೂಸ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಟೂ ಇನ್ ಒನ್ ಆಪ್ಷನ್ ಥರ ಕೊಟ್ಟಿದ್ದಾರೆ. ತುಂಬ ಅಟ್ರಾಕ್ಟಿವ್ ಆಗಿ ಬಂದಿದೆ, ಮೂಡ್ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಮಾಧವಿ ಸೆಟ್ಸ್ನ ನೀವು ಯಾಕೆ ಇನ್ನೂ ಪರ್ಚೇಸ್ ಮಾಡಿಲ್ಲ ಅನ್ನೋರು ಕೂಡಲೇ ಪರ್ಚೇಸ್ ಮಾಡಿ ಮಡಿಕೊಳ್ಳಿ. ಯಾಕಂದರೆ ಇಲ್ಲ ತುಂಬ ಸಿಂಪಲ್ ಫಂಕ್ಷನ್ಗಾಗಿರ್ಬೋದು, ಆಮೇಲೆ ದೇವಸ್ಥಾನಕ್ಕಾಗಿರ್ಬೋದು, ಒಳ್ಳೊಳ್ಳೆ ಸ್ಮಾಲ್ ಫಂಕ್ಷನ್ಸ್ಗೆ ಹಾಕ್ಕೊಂಡು ಹೋಗ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಈ ಒಂದು ಕಲೆಕ್ಷನಲ್ಲಿ ಕಲರ್ ವೈಸು ಸಿಗ್ತಾ ಇದೆ. ನಿಮ್ಗೆ ಯಾವ ಕಲರ್ ಬೇಕು ಅನ್ನೋದನ್ನ ಕೂಡಲೇ ಬೇಗ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಅಂತ. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ನೋಡ್ಕೊಂಬರೋಣ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದಾರೆ ಇದೇನು ಮುತ್ತಿನ ಓಲೆನಾ ಅಥವಾ ಮುತ್ತಿನ ಸರಾನ ಅನ್ನೋರು ತುಂಬ ಕನ್ಫ್ಯೂಸ್ ಆಗುತ್ತೆ. ಇದು ಅಟ್ಕೆ ಥರ, ಅಂದರೆ ಕುತ್ತಿಗೆಗೆ ತುಂಬ ಲಾಕಾಗಿ ಬಂದಿರುವಂತಹ ಸರ ಅಂತಲೇ ಹೇಳ್ಬೋದು. ಮ್ಯಾಚಿಂಗ್ ಇಯರಿಂಗ್ಸು ಸಹ ನಾನು ಕೊಟ್ಟಿದ್ದೀನಿ. ನೀವು ನೋಡಿರ್ಬೋದು ಚೌಕಾರ್ ಅಂತ ಹೇಳ್ಬಿಟ್ಟು ಹೆಂಗೆ ಯೂಸ್ ಮಾಡ್ತಾ ಇದ್ದೀವೋ ಅದೇ ರೀತಿ ಚೌಕಾರ್ ಡಿಸೈನ್ಸಲ್ಲಿ ಬಂದಿದೆ. ಮ್ಯಾಚಿಂಗು ಇಯರಿಂಗ್ಸು ಸಹ ಕೊಟ್ಟಿದ್ದಾರೆ. ಇದರಲ್ಲಿ ಮೇಯ್ನ್ ಕಂಟೆಂಟು ಅಂದರೆ ಸೊ ಅವಳ ಮತ್ತು ಸಾರಿ ಸ್ಟೋನು ಮತ್ತು ವೈಟ್ ಪರ್ಲ್ ಯೂಸ್ ಮಾಡಿ ಮಾಡಿರುವಂಥ ಸರ ಆಗಿರ್ಬೋದು. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ.
Friends, ನಿಮಗೆ ಒಂದಾದ ಒಂದು ಕಲೆಕ್ಷನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಹಾಲಕ್ಷ್ಮಿ ಜ್ಯುವೆಲರ್ ಶಾಪಲ್ಲಿ ಹೊಸದಾಗಿ ರೆಡಿ ಆಗಿರುವಂಥ ಈ ಇಯರಿಂಗ್ಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅನ್ನೋದು ನಮಗೆ ತಿಳಿಸ್ಬೇಕು. ಯಾಕಂದರೆ ಇಯರಿಂಗ್ಸ್ ಆಲ್ಮೋಸ್ಟ್ ಎಲ್ಲರ ಹತ್ರ ಇರುತ್ತೆ ಅನ್ನೋರು ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಯಾಕಂದರೆ ಇದು ಓಲ್ಡ್ ಡಿಸೈನ್ಸ್ ಅಂತ ಕೇಳ್ಬೋದು, ಆದರೆ ಈಗ ನ್ಯೂ ರನ್ನಿಂಗಲ್ಲಿ ಪರ್ಫೆಕ್ಟಾಗಿ ಮತ್ತೆ ಬರ್ತಾ ಇದೆ. ಯಾಕಂದರೆ ತುಂಬ ಜನರು ಈ ರೀತಿಯ ಒಂದು ಡಿಸೈನ್ಸ್ನ ಇಷ್ಟಪಟ್ಟು ತೊಗೊಂಡಿದ್ದಾರೆ. ಅದಕ್ಕೋಸ್ಕರ ಮತ್ತೆ ಈ ಡಿಸೈನ್ಸ್ ಬಂದಿದೆ. ವೈಟ್ ಪರ್ಲು ಮೇಯ್ನಾಗಿ ಕಾಣಿಸ್ತಾ ಇದೆ. ನೀವು ನೋಡಿರ್ಬೋದು, ರೆಡ್ ಕಲರ್ದು ಒಂದು ಸ್ಟೋನು ಮಹಾಲಕ್ಷ್ಮಿಗೆ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಯೂಸ್ ಮಾಡಿದ್ದಾರೆ. ಅದರಿಂದ ತುಂಬ ಒಂದು ಲೋಲಾಕ್ ಡಿಸೈನ್ಸಲ್ಲಿ ಕೊಟ್ಟಿದ್ದಾರೆ. ಹ್ಯಾಂಗಿಸ್ ಟೈಪಲ್ಲೂ ಕಾಣಿಸುತ್ತೆ, ಫ್ಯಾನ್ಸಿ ವಾಲೆ ಟೈಪಲ್ಲಾಗಿರ್ಬೋದು, ತುಂಬ ಒಂದು ಆಲ್ ಇನ್ ಒನ್ ಕಲೆಕ್ಷನ್ ಥರ ಕಾಣಿಸ್ತಾ ಇದೆ ಅಂತಲೇ ಹೇಳ್ತಾ ಇದ್ದೀನಿ. ಕಿವಿ ತುಂಬ ಕುತ್ಕೊಳ್ಳುವಂತಹ ಈ ಮುದ್ದಾದ ವಾಲೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಕೇವಲ ಐದು ಗ್ರಾಮ್ಗಿಂತ ಕಡಿಮೆ ಬೆಲೆಯಲ್ಲಿ, ಕಡಿಮೆ ಗ್ರಾಮಲ್ಲಿ ರೆಡಿ ಮಾಡಿದ್ದಾರೆ ಅಂದರೆ ನಂಬೋದೇ ಇಲ್ಲ ಯಾರು. ಯಾಕಂದರೆ ತುಂಬ ಲೈಟ್ ವೆಯ್ಟಲ್ಲಿ ಮೂಡಿ ಬಂದಿದೆ. ಮಹಾಲಕ್ಷ್ಮಿ ಜ್ಯುವೆಲರ್ ಶಾಪಲ್ಲಿ ಸಿಗ್ತಾ ಇದೆ. ಈ ಒಂದು ಇಯರಿಂಗ್ಸ್ ಬಗ್ಗೆ ನಿಮಗೆ ಇನ್ನೂ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡ್ತೀನಿ. ಆ ನಂಬರ್ಗೆ ಕರೆ ಮಾಡಿದ್ರೆ ವಾಟ್ಸಪ್ ಮೂಲಕ ನಿಮಗೆ ಎಲ್ಲ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಕಲರ್ ವೈಸ್ ಏನಾದರೂ ನಿಮಗೆ ಬೇಕು ಅಂದರೆ, ಸೊ ವೈಟ್ ಪರ್ಲ್ ಬಗ್ ಬೇರೆ ಪರ್ಲ್ ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇದ್ದೀನಿ. ಬೇಕಾದ್ರೆ ಸ್ಟೋನ್ ಬೇಕಾದ್ರೆ ಬದಲಾವಣೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಸ್ಟೋನಲ್ಲಿ ವೈಟ್ ಇದೆ, ಮತ್ತು ಗ್ರೀನು, ಬ್ಲ್ಯಾಕು ಅಂದರೆ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದರಲ್ಲಿ ಇದೇ ಮೇಯ್ನು ಅಂತಲೇ ಹೇಳ್ಬೋದು. ರೆಡ್ಡು ತುಂಬ ಮುದ್ದಾಗಿ ಕಾಣಿಸುತ್ತೆ. ಆಲ್ಮೋಸ್ಟು ಎಲ್ಲರಿಗೂ ರೆಡ್ಡು ತುಂಬ ಇಷ್ಟಪಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ತೊಗೊಬೇಕು ಅನ್ನೋರು, ಸೊ ಐದು ಗ್ರಾಮಲ್ಲಿ ಸಿಗುವಂಥ ಈ ಮಹಾಲಕ್ಷ್ಮಿ ಇಯರಿಂಗ್ಸ್ ಎಲ್ಲಿ ಸಿಗುತ್ತೆ ಅನ್ನೋರು, ಮಹಾಲಕ್ಷ್ಮಿ ಜ್ಯುವೆಲ್ಲರ್ ಶಾಪಲ್ಲಿ ಸಿಗ್ತಾ ಇದೆ. ಈಗ ಬಂದಿರುವಂಥ ಈ ಡಿಸೈನ್ಸು ನಿಮಗೇನಾದರೂ ಮರವು ಇದ್ದರೆ ಸ್ಕ್ರೀನ್ಶಾಟ್ ತಗೊಂಡು ಸೇವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಅಂದರೆ ಈ ಒಂದು ಇಯರಿಂಗ್ಸು ಮಾಡಿಸ್ಕೊಳ್ಳಿ, ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಕಲೆಕ್ಷನ್ ಬಗ್ಗೆ ತಿಳ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಏನಪ್ಪ ನಾನು ಮುತ್ತಿನ ಒಲೆ ಜುಮ್ಕೆ, ಮುತ್ತಿನ ಸರ, ಮುತ್ತಿನ ಮಾಟಿ ಇಷ್ಟೊಂದು ಇಟ್ಟಿದ್ದೀನಿ ಅಂತ ನೀವು ಕನ್ಫ್ಯೂಸ್ ಆಗಿಬಿಡಿ. ನೀವೇನಾದರೂ ಮುತ್ತಿನ ಒಲೆ ಜುಮ್ಕೆ ಇದ್ದೇ ಅನ್ನೋರು, ಸೊ ದಯವಿಟ್ಟು ಮುತ್ತಿನ ಒಂದು ನೆಕ್ಲೆಸ್ನ ಪರ್ಚೇಸ್ ಮಾಡಿ. ಹಾಗೆ ಮುತ್ತಿನ ಒಲೆ ಜುಮ್ಕೆ, ಮುತ್ತಿನಿಗೆ ಗೆಜ್ಜೆ ಮಾಟಿ ಬಂದಿದೆ. ಏನಪ್ಪ ಚಿನ್ನದ ತಗೊಳಕ್ಕಾಗುತ್ತಾ ಅನ್ನೋರು, ನೋ ವೇ, ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ಕೇವಲ ಫುಲ್ ಸೆಟ್ ಬಂದ್ಬಿಟ್ಟು ತೌಸಂಡ್ ನೈಂಟಿ ನೈನ್ಗೆ ಸಿಗ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈ ಒಂದು ಸೊ ರಾಮ್ಲೀಲಾ ಇಯರಿಂಗ್ಸ್ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ವಾಟ್ಸಪ್ ನಂಬರ್ಗಳು ಮೂರು ನಾಲ್ಕು ಮೆನ್ಷನ್ ಮಾಡಿದ್ದೀನಿ. ರೀಸೆಲ್ಲರ್ ನಂಬರ್ ಬ ಒಂದು ನಂಬರು ಸಹ ಮೆನ್ಷನ್ ಮಾಡಿದ್ದೀನಿ. ಕಲರ್ ವೈಸಲ್ಲಿ ರಾಮ್ಲೀಲಾ ಒಲೆಗಳು ಸಿಗ್ತಾ ಇದ್ದಾವೆ. ಅದರಲ್ಲೂ ಪರ್ಲಲ್ಲಿ ವೇರಿಯೇಷನ್ ಇದೆ. ಏನಪ್ಪ ಅಂದರೆ ಗ್ರೀನ್ ಆಗಿರ್ಬೋದು, ಮತ್ತು ಮೆರೂನ್ ಆಗಿರ್ಬೋದು, ರೆಡ್ ಆಗಿರ್ಬೋದು. ಆ ಪರ್ಲಲ್ಲಿ ಕಲರ್ ವೈಸ್ ಸಿಗ್ತಾ ಇದೆ ಮಲ್ಟಿ ಕಲರ್ ರೂಪದಲ್ಲಿ. ಈ ಒಂದು ರಾಮ್ಲೀಲಾ ಒಲೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿರುವಂತಹ ಒಲೆ, ಐದು ಗ್ರಾಮಲ್ಲಿ ರೆಡಿ ಮಾಡಿರುವಂತಹ ರಾಮ್ಲೀಲೆಗಿಂತ ಹತ್ತು ಗ್ರಾಮ್ ಒಳಗೆ ಸಿಗುವ ರಾಮ್ಲೀಲಾ ಒಲೆಗಳು ತುಂಬ ಜನರು ಪರ್ಚೇಸ್ ಮಾಡ್ತಾರೆ. ಯಾಕಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಬಂದೋಬಸ್ತಾಗಿ ಮಾಡಿರ್ತಾರೆ ಅನ್ನೋ ಒಂದು ಕ್ವಾಲಿಟಿ ಕ್ವಾಂಟಿಟಿ ಮೇಲೆ ಪರ್ಚೇಸ್ ಮಾಡೋರು ಜಾಸ್ತಿ ಆಗಿದ್ದಾರೆ. ಹಾಗಾದರೆ ನೀವೇನಾದರೂ ಈ ರೀತಿ ಆ ರಾಮ್ಲೀಲಾ ವಾಲೆ ಮಾಡಿಸ್ಕೊಬೇಕು ಅನ್ನೋರು, ಸೊ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗ್ತಾ ಇದೆ. ಹಾಗಾದರೆ ನೀವು ಒನ್ ಗ್ರಾಮ್ ಗೋಲ್ಡಲ್ಲಿ ಪರ್ಚೇಸ್ ಮಾಡ್ತೀವಿ ಅನ್ನೋರು, ಸೊ ಮೂರು ರೀತಿಯ ಒಂದು ವಾಟ್ಸಪ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಯಾವ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಕರೆ ಮಾಡಿದ್ರೂ ಸಹ ನಾವು ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಗೆ ನಿಮ್ಗೆ ಆನ್ಸರ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕೂಡಲೇ ನೀವು ಮೆಸೇಜ್ ಮಾಡಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದರಲ್ಲಿ ಕಲರ್ ವೈಸ್ ನಾನು ತೋರಿಸ್ತಾ ಇದ್ದೀನಿ. ಆರೆಂಜ್ ಇದೆ, ಪಿಂಕ್ ಇದೆ, ಮಲ್ಟಿ ಕಲರ್ ಇದೆ, ಬ್ಲ್ಯಾಕ್ ಇದೆ, ಗ್ರೀನ್ ಇದೆ, ವೈಟ್ ಇದೆ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ಅನ್ನೋದು ಕೂಡಲೇ ನೀವು ಥಿಂಕ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಕೇವಲ ಸೊ ಒಂದು ಒನ್ ಗ್ರಾಮ್ ಗೋಲ್ಡ್ ಅಂದರೆ ತುಂಬ ಜಾಸ್ತಿ ಬೆಲೆ ಇರಲ್ಲ, ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಇಲ್ಲಪ್ಪ ನಾವು ಒನ್ ಗ್ರಾಮ್ ಗೋಲ್ಡಲ್ಲಿ ಪರ್ಚೇಸ್ ಮಾಡಲ್ಲ ಅಂದರೆ ಸೊ ಗೋಲ್ಡಲ್ಲೂ ಸಹ ನೀವು ಪರ್ಚೇಸ್ ಮಾಡ್ಬೋದು. ಎಷ್ಟು ಗ್ರಾಮ್ ಬೇಕು ಅನ್ನೋದು ಫಸ್ಟ್ ನೀವು ಮನದಟ್ಟು ಮಾಡಿಕೊಂಡು ಅಷ್ಟು ಗ್ರಾಮಿಗೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹತ್ತು ಗ್ರಾಮ್ ಒಳಗೆ ಮಾಡಿಸ್ಕೊಂಡ್ರೆ ತುಂಬ ಮುದ್ದಾಗಿರುತ್ತೆ, ಐದು ಗ್ರಾಮಿಗಿಂತ ಮೇಲೆ ಮಾಡಿಸ್ಕೊಂಡ್ರೆ ತುಂಬ ಬಂದೋಬಸ್ತಾಗಿ ಬಾಳಿಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಮಿಸ್ ಮಾಡ್ಕೊಂಬಿಡಿ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಕಲರ್ ವೈಸಲ್ಲಿ ಸಿಗ್ತಾ ಇದೆ. ನೀವೇನಾದರೂ ತೊಗೊಳ್ತೀವಿ ಅನ್ನೋರು ಕೂಡಲೇ ಸೊ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ ಈ ಕೂಡಲೇ ಪರ್ಚೇಸ್ ಮಾಡಿ. ತುಂಬ ಮುದ್ದಾಗಿರುವ ಕಲೆಕ್ಷನ್ ಮಿಸ್ ಮಾಡ್ಕೊಂಬೇಡಿ ಫ್ರೆಂಡ್ಸ್. ಕಡೆದಾಗಿ ನಾನು ತೋರಿಸ್ತಾ ಇರುವಂಥ ಈ ಒಂದು ವಾಲೆ ಬಗ್ಗೆ, ಸರದ ಬಗ್ಗೆ ನಾನು ಆಲ್ಮೋಸ್ಟ್ ಎಲ್ಲ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅವ್ರು ಹೇಳ್ತಾ ಇದ್ದಾರೆ ಸೊ ಸೆವೆನ್ ನೈಂಟಿ ನೈನ್ ರುಪೀಸ್ಗೆ ಸಿಗ್ತಾ ಇದೆ, ಸ್ಟಾಕ್ ತುಂಬ ಕಡಿಮೆ ಆಗ್ತಿದೆ, ಬೇಗ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಕಡಿಮೆ ಬೆಲೆಗೆ ಸಿಗುವಂಥ ಈ ಒನ್ ಗ್ರಾಮ್ ಗೋಲ್ಡು ವಾಲೆ ಸರದ ಬಗ್ಗೆ ಮಾಹಿತಿ ನಾನು ಕೊಡೋದಕ್ಕಿಂತ ಮುಂಚೆ ಸ್ಕ್ರೀನ್ ಮೇಲೆ ಕಾಣುವ ವಾಟ್ಸಪ್ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. Take care, bye friends.